ಎಸ್, ಎಲ್ರಿಗೂ ನಮಸ್ತೆ. ಇವತ್ತಿನ ಈ ವಿಡಿಯೋನಲ್ಲಿ ನಾನು ನಿಮಗೆ ಮಹಿಳಾ ಸಮ್ಮಾನ್ ಬಚತ್ ಆ, ಪತ್ರ ಯೋಜನೆ ಬಗ್ಗೆ ತಿಳಿಸ್ಕೊಡ್ತೀನಿ. ಈ ಸ್ಕೀಮ್ ತಂದಿರೋದು ಟೂ ತೌಸಂಡ್ ಟ್ವೆಂಟಿ ತ್ರೀ ಅಂದರೆ ಎರಡು ಸಾವಿರದ ಇಪ್ಪತ್ತ್ಮೂರರ ಬಜೆಟಲ್ಲಿ. ಇಲ್ಲಿ ನಿಮಗೆ ಇಲ್ಲಿ ಅತಿ ಹೆಚ್ಚು ಮಹಿಳೆಯರಿಗೋಸ್ಕರ, ಓಕೆನಾ, ಅಂದರೆ ಮಹಿಳೆಯರಿಗೋಸ್ಕರ ಒಂದು ಈ ಸ್ಕೀಮ್ನ ತಂದಿದ್ದಾರೆ. ಯಾಕಂದ್ರೆ ಇವತ್ತಿನ ಕಾಲದಲ್ಲಿ ಏನಾಗ್ತಿದೆ, ಹಳ್ಳಿ ಕಡೆ ಯಾರು ಅವ್ರ ಹತ್ರ ಇರೋ ಒಂದು ಸ್ವಲ್ಪ ಅಮೌಂಟ್ನ ಬಡ್ಡಿ ರೂಪದಲ್ಲಿ ಬಡ್ಡಿ ಬರುತ್ತೆ, ಬಡ್ಡಿ ರೂಪದಲ್ಲಿ ಏನೋ ಒಂದು ರಿಟರ್ನ್ ಬರುತ್ತೆ ಅಂತ ಎಲ್ಲೋ ಯಾರಿಗೋ ಕೊಟ್ಟು ತುಂಬಾ ಜನ ಆ ಒಂದು ಅಮೌಂಟ್ನ ಕಳ್ಕೊಂತಾ ಇದ್ದಾರೆ. ಸೊ ಆ ತರ ಆಗ್ಬಾರದು ಹಳ್ಳಿ ಕಡೆ ಅಂದ್ಬಿಟ್ಟು ಈ ಒಂದು ಸ್ಕೀಮ್ನ ಕೂಡ ತಂದಿದ್ದಾರೆ. ಇನ್ನೊಂದು ಹೆಣ್ಣು ಮಕ್ಕಳ ಒಂದು ಆ ಏನಿದೆ ಅವ್ರದ್ದು ಒಂದು ಸೇವಿಂಗ್ಸ್ ಸ್ಕೀಮ್ ಇರ್ಬೋದು, ಅದರಲ್ಲಿ ಒಂದು ಇದು ಬೆಸ್ಟ್ ಸ್ಕೀಮ್ ಆಗಿದೆ, ಓಕೆನಾ. ಸೊ ಎಕ್ಸಾಂಪಲ್, ಈ ಸ್ಕೀಮಲ್ಲಿ ನೀವು ಮಿನಿಮಮ್ ಒಂದು ಸಾವಿರ ರೂಪಾಯಿನ ಡೆಪಾಸಿಟ್ ಮಾಡ್ಬೋದು, ಓಕೆನಾ. ಒಂದು ಸಾವಿರದಿಂದ ಎರಡು ಲಕ್ಷದವರೆಗೂ ಡೆಪಾಸಿಟ್ ಮಾಡ್ಬೋದು. ಟೆನ್ಯೂರ್ ಪೀರಿಯಡ್ ಅಂದ್ರೆ ನಿಮಗೆ ಒಂದು ಡೆಪಾಸಿಟ್ ಮೆಚುರಿಟಿ ಟರ್ಮ್ ಏನಿದೆ ಅದು ಎರಡು ವರ್ಷ, ಕೇವಲ ಎರಡು ವರ್ಷ ಆಗಿದೆ. ಸೊ ನೀವು ಇದೇ ಎರಡು ಲಕ್ಷ ಏನಾದರೂ ಡೆಪಾಸಿಟ್ ಮಾಡಿದ್ರೆ ಬೇರೆ ಕಡೆ, ಈಗ ಒಂದು ಲಕ್ಷಕ್ಕೆ ನಾರ್ಮಲ್ ನೀವು ಎಸ್ ಬಿ ಅಂದ್ರೆ ಎಫ್ ಡಿ ಇಟ್ಟರೆ ಎಷ್ಟು ಸಿಗುತ್ತೆ? ಆರು ಸಾವಿರ ರೂಪಾಯಿ ಸಿಗುತ್ತಾ ಮ್ಯಾಕ್ಸಿಮಮ್, ಅಥವಾ ಆರೂವರೆ ಸಿಗುತ್ತೆ. ಸೊ ಎರಡು ವರ್ಷಕ್ಕೆ ನಿಮಗೆ ಎಷ್ಟು ಸಿಗುತ್ತೆ? ಸೊ ಆರು ಸಾವಿರ ಪ್ಲಸ್ ಆರು ಸಾವಿರ ಎಷ್ಟಾಗುತ್ತೆ? ಹನ್ನೆರಡು ಸಾವಿರ ಆಗುತ್ತೆ. ಹನ್ನೆರಡು ಪ್ಲಸ್ ಹನ್ನೆರಡು ಇಪ್ಪತ್ನಾಲ್ಕು ಸಾವಿರ. ಅಂದ್ರೆ ಎರಡು ವರ್ಷಕ್ಕೆ ಎರಡು ಲಕ್ಷ ಇಟ್ಟರೆ. ಬಟ್ ಅದೇ ಎರಡು ಲಕ್ಷ ನೀವು ಇಲ್ಲಿ ಏನಾದರೂ ಎರಡು ವರ್ಷ ಇಟ್ಟರೆ ನಿಮಗೆ ಮೂವತ್ತೆರಡು ಸಾವಿರದ ನಲವತ್ನಾಲ್ಕು ರೂಪಾಯಿ ನಿಮಗೆ ಬಡ್ಡಿ ರೂಪದಲ್ಲಿ ಸಿಗುತ್ತೆ. ಇಲ್ಲೇನಾಗಿದೆ ನಿಮಗೆ ಸೆವೆನ್ ಪಾಯಿಂಟ್ ಫೈವ್ ಬಡ್ಡಿ ರೂಪದಲ್ಲಿ ನಿಮಗೆ ಇಂಟ್ರೆಸ್ಟ್ ರೇಟ್ ಇದೆ, ಸೆವೆನ್ ಪಾಯಿಂಟ್ ಫೈವ್ ಬಡ್ಡಿ ರೇಟು. ಇನ್ನೊಂದು ಇಲ್ಲಿ ಇನ್ನೊಂದೇನು, ಮಹಿಳೆಯರ ಆರ್ಥಿಕ ಒಂದು ಏನಿದೆ, ಆರ್ಥಿಕ ಲೈಕ್ ಭದ್ರತೆ ಒದಗಿಸೋದು ಇದು ಮೇನ್ ಉದ್ದೇಶ ಆಗಿದೆ, ಓಕೆನಾ. ಸೊ ಇಲ್ಲಿ ಏನಿಲ್ಲ, ನೀವು ನಿಯರ್ ನಿಮ್ಮ ನಿಯರ್ ಇರೋ ಒಂದು ಪೋಸ್ಟ್ ಆಫೀಸ್ಗೆ ಹೋಗ್ಬೋದು. ಅಲ್ಲಿ ನೀವು ಪೋಸ್ಟ್ ಆಫೀಸ್ಗೆ ಹೋಗಿ ಕೂಡ ಓಪನ್ ಮಾಡಿಸ್ಬೋದು, ಅಥವಾ ಕೆಲವೊಂದು ಬ್ಯಾಂಕ್ಗಳು ಕೂಡ ಇದೆ, ಅಂದ್ರೆ ಎಸ್ ಬಿ ಐ ಬ್ಯಾಂಕ್ ಇರ್ಬೋದು, Bank of Baroda, Bank of India, ಈ ತರ ಒಂದು ನ್ಯಾಷನಲೈಸ್ಡ್ ಬ್ಯಾಂಕ್ ಅಲ್ಲಿ ಕೂಡ ನೀವು ಈ ಅಕೌಂಟ್ ನ ಓಪನ್ ಮಾಡ್ಬೋದು. ಈ ಯೋಜನೆ ಬಂದು ಕೇವಲ ಹೆಣ್ಣು ಮಕ್ಕಳಿಗೋಸ್ಕರ ಮಾತ್ರ, ಓಕೆನಾ. ಈಗ ಯಾವ್ದೋ ನಿಮ್ಗೆ ಹೆಣ್ಣು ಮಗಳಿದ್ದಾಳೆ, ಓಕೆನಾ. ಸೊ ತಂದೆ ನೀವು ಅಕೌಂಟ್ ಓಪನ್ ಮಾಡಿ ನೀವು ಡೆಪಾಸಿಟ್ ಮಾಡ್ಬೋದು, ಅದ್ರಲ್ಲಿ ಏನಿಲ್ಲ, ಓಕೆನಾ. ಸೊ ಬಟ್ ಈ ಡೆಪಾಸಿಟ್ ಏನಾಗುತ್ತೆ ಅಂದ್ರೆ ನಿಮಗೆ ಏ ಟಿ ಸಿ ನಲ್ಲಿ ಬರಲ್ಲ, ಓಕೆನಾ. ಲೈಕ್ ಸುಕನ್ಯಾ ಸಮೃದ್ಧಿ ಯೋಜನೆ ತರ ನಾವು ಏ ಟಿ ಸಿ ಡಿಡಕ್ಷನ್ ಅಲ್ಲಿ ತೋರಿಸೋದಕ್ಕಾಗಲ್ಲ. ಇದು ಒಂದು ಬೆಸ್ಟ್ ಸೇವಿಂಗ್ ಸ್ಕೀಮ್. ನೀವೆಲ್ಲೋ ಒಂದು ಎಸ್ ಬಿ I account ಇಟ್ಟರೆ ನಿಮ್ಗೆ ಇಷ್ಟು ರಿಟರ್ನ್ ಬರಲ್ಲ, ಬಟ್ ಇಲ್ಲಿ ನಿಮಗೆ ಒಳ್ಳೆ ರಿಟರ್ನ್ ಕೂಡ ಬರುತ್ತೆ. ಇಲ್ಲಿ ಯಾವುದೇ ರೀತಿ ಟಿ ಡಿ ಎಸ್ ಕಟ್ ಆಗಲ್ಲ, ಓಕೆನಾ. ಬಡ್ಡಿ ಕೂಡ ತುಂಬಾ ಒಳ್ಳೆಯ ರೇಟಲ್ಲೇ ಇದೆ. ಇದಕ್ಕೆ ನೀವು ಈ ಅಕೌಂಟ್ ಓಪನ್ ಮಾಡಿಸ್ಬೇಕು ಅಂದ್ರೆ ಏನ್ ಮಾಡಬೇಕು? ಕೆ ವೈ ಸಿ ದಾಖಲೆಗಳೇನಿದೆ, Aadhaar card, voter I D, ಈ ತರ ಡ್ರೈವಿಂಗ್ ಲೈಸೆನ್ಸ್, ಪ್ಯಾನ್ ಕಾರ್ಡ್ ಕೊಟ್ಟು ಅಕೌಂಟ್ ಓಪನ್ ಮಾಡಿಸ್ಬೋದು. ಮತ್ತೆ ಠೇವಣಿ ಅಥವಾ ಅಂದ್ರೆ ಕ್ಯಾಶ್ ಕ್ಯಾಶ್ ಮುಖಾಂತರ ಅಥವಾ ಏನಿದೆ ಠೇವಣಿ ಮೊತ್ತ ಅಥವಾ ಚೆಕ್ ಮುಖಾಂತರ ಅಥವಾ ಚೆಕ್ ಮುಖಾಂತರ ನೀವು ಅದನ್ನ ಡೆಪಾಸಿಟ್ ಮಾಡ್ಬೋದು, ಓಕೆನಾ. ಸೊ ಎರಡು ಲಕ್ಷ ನೀವೇನಾದ್ರೂ ಡೆಪಾಸಿಟ್ ಮಾಡಿದ್ರೆ ನಿಮಗೆ ಮೂವತ್ತೆರಡು ಸಾವಿರದ ನಲವತ್ನಾಲ್ಕು ರೂಪಾಯಿ ಸಿಗುತ್ತೆ. ಅದೇ ರೀತಿ ಏನಾದ್ರೂ ನೀವು ಒಂದು ಲಕ್ಷ ಡೆಪಾಸಿಟ್ ಮಾಡಿದ್ರೆ ನೀವು ಹದಿನಾರು ಸಾವಿರದ ಇಪ್ಪತ್ತೆರಡು ರೂಪಾಯಿ ಸಿಗುತ್ತೆ ನಿಮಗೆ. ಓವರ್ ಆಲ್ ನೋಡೋದಾದ್ರೆ ಒಂದು ಒಳ್ಳೆ ಬೆನಿಫಿಟ್ ಆಗಿದೆ. ಇನ್ನೊಂದು, ಇಲ್ಲಿ ಯಾವುದೇ ರೀತಿ ನಿಮಗೆ ಮೋಸ ಆಗಲ್ಲ. ಇನ್ ಕೇಸ್ ನೀವೇನಾದ್ರೂ ಒಂದು ಮೆಚುರಿಟಿ ಅವಧಿ ಎರಡು ವರ್ಷ ಇದೆ, ನೀವು ಏನಾದ್ರೂ ಬೇಗ ಬೇಕು ಅಂದ್ರೂ ಕೂಡ ಆಫ್ಟರ್ ಸಿಕ್ಸ್ ಮಂತ್ಸ್ ನಿಮಗೆ ಇದರಲ್ಲಿ ನಿಮಗೆ ಮತ್ತೆ ರಿಟರ್ನ್ ತಗೋಬಹುದು, ಓಕೆನಾ. ಸೊ ಏನಿದೆ ಆ ಸ್ಕೀಮಲ್ಲಿ ನೀವು ನೋಡಿಕೊಂಡು ಏನಾದ್ರು ಅಕಾಲಿತವಾಗಿ ಬಂದ್ ಮಾಡೋದಾದ್ರೆ ನಿಮಗೆ ಇಮಿಡಿಯೇಟ್ ಆಗಿ ಅವರು ಬಂದ್ ಮಾಡ್ಕೊಡ್ತಾರೆ, ಓಕೆನಾ? ಬಡ್ಡಿ ದರ ಇದೆ, ಮೆಚುರಿಟಿ, ಓಕೆನಾ, ಎರಡು ವರ್ಷ ಇದೆ. ಒಂದ್ಸಲ ಏನಾದ್ರೂ ನೀವು ನಿಮ್ಮ ಬಳಿ ಖಾತೆಯಲ್ಲಿ ಒಟ್ಟು ಮೊತ್ತ ನಲ್ವತ್ತು ಪ್ರತಿಶ ಅಂದ್ರೆ ಪ್ರತಿ ಮೊತ್ತ ನಲ್ವತ್ ಮೊತ್ತದಲ್ಲಿ ನಲ್ವತ್ತು ಪರ್ಸೆಂಟು. ಸೊ ನಾನು ಎರಡು ಲಕ್ಷ ಇಟ್ಬಿಟ್ಟಿದ್ದೀನಿ, ನನಗೆ ಯಾವುದೋ ಒಂದು ಎಮರ್ಜೆನ್ಸಿ ಬಂತು, ನೀವು ಅದರಲ್ಲಿ ನಲ್ವತ್ತು ಪರ್ಸೆಂಟ್, ಅದ್ರ ನಲ್ವತ್ತು ಭಾಗ ಏನಿದೆ, ಈಗ ನೂರು ಭಾಗ ಎರಡು ಲಕ್ಷ ಅಂದ್ರೆ ನಲ್ವತ್ತು ಭಾಗ ಏನಿದೆ ನೀವು ಅದನ್ನ ತಗೋಬಹುದು, ಓಕೆನಾ? ಇಲ್ಲೇನಾಗುತ್ತೆ, ಮಿನಿಮಮ್ ಸಾವಿರ ರೂಪಾಯಿ ಡೆಪಾಸಿಟ್ ಮಾಡಬೇಕು, ಮ್ಯಾಕ್ಸಿಮಮ್ ಎರಡು ಲಕ್ಷ ಇದೆ. ಸೊ ಯಾರಿಗೆಲ್ಲ ಹೆಣ್ಮಕ್ಳಿದ್ದಾರೆ ಆ ಈ ಒಂದು ಸ್ಕೀಮ್ ನ ಯುಟಿಲೈಸ್ ಮಾಡ್ಕೋಬಹುದು, ಓಕೆನಾ? ಸೊ ಹಳ್ಳಿ ಕಡೆ ತುಂಬಾ ಜನಕ್ಕೆ ಗೊತ್ತಿರಲ್ಲ ಈ ಸ್ಕೀಮ್ ಇದೆ, ಈ ತರ ಇದೆ ಅಂತ. ಸೊ ಅವ್ರೇನ್ ಮಾಡ್ತಾರೆ, ಯಾರಿಗೋ ಬಡ್ಡಿ ಕೊಟ್ಟು ಕಳ್ಕೊಳ್ಳೋದಕ್ಕಿಂತ ಈ ಸ್ಕೀಮ್ ನ ನಿಮ್ಗೆ ಈ ವಿಡಿಯೋ ನೋಡ್ತಿರೋರಾಗಿರ್ಬೋದು ಅಥವಾ ಗೊತ್ತಿರೋರಾಗಿರ್ಬೋದು, ಆ ತರ ಹಳ್ಳಿ ಜನಕ್ಕೆ ಅಥವಾ ತುಂಬಾ ಜನ ಗೊತ್ತಿಲ್ಲದವರು ಇದಾರೆ ಅವ್ರಿಗೆ ಎಕ್ಸ್ಪ್ಲೈನ್ ಮಾಡಿ, ಓಕೆನಾ? ಸೊ ಈ ತರ ಒಂದು ಸ್ಕೀಮ್ ಇದೆ ಪೋಸ್ಟ್ ಆಫೀಸಲ್ಲಿ, ಬ್ಯಾಂಕಲ್ಲಿ ವಿಚಾರಿಸಿ, ಸೊ ಡೆಪಾಸಿಟ್ ಮಾಡಿ. ಯಾರಿಗೋ ಕೊಟ್ಟು ಕಳ್ಕೊಳ್ಳೋಕ್ಕಿಂತ ನೀವು ಹೋಗಿ ಡೆಪಾಸಿಟ್ ಮಾಡಿ. ಸೊ ನಿಮ್ಗೆ ಈ ತರ ಮೂವತ್ತೆರಡು ಸಾವಿರ ರೂಪಾಯಿ ಸಿಗುತ್ತೆ. ಸೊ ಈ ತರ ಒಂದು ನಾನು ತುಂಬಾ ಜನಕ್ಕೆ ಎಕ್ಸ್ಪ್ಲೈನ್ ಮಾಡಿದ್ದೀನಿ ಈ ಸ್ಕೀಮ್ನ. ಸೊ ನಾವೊಂದು ಥಾಟಲ್ಲೇ ಇವತ್ತು ಯೂಟ್ಯೂಬ್ ಯಾಕೆ ವಿಡಿಯೋ ಅಪ್ಲೋಡ್ ಮಾಡ್ತಿರೋದು ಅಂದ್ರೆ, ತುಂಬಾ ಜನ ಯೂಟ್ಯೂಬ್ ನೋಡ್ತಾರೆ ಅಥವಾ ತುಂಬಾ ಜನ ಮೊಬೈಲ್ ಇರ್ತಾರೆ, ಬಟ್ ಸ್ಕೀಮ್ ಬಗ್ಗೆನೇ ಗೊತ್ತಿರಲ್ಲ. ಸೊ ಅವ್ರು ಏನೋ ಕೆಲ್ಸಕ್ಕೆ ಹೋಗ್ತಾರೆ ಬರ್ತಾರೆ, ಯಾವ ಸ್ಕೀಮು ವಿಚಾರಿಸಿರಲ್ಲ. ಅವ್ರಿಗೆ ಮಕ್ಳು ಇರ್ತಾರೆ ಹೆಣ್ಮಕ್ಳು, ಬಟ್ ಮಾಡ್ಸಿರಲ್ಲ, ಓಕೆನಾ? ಸೊ ಈ ಸ್ಕೀಮಲ್ಲಿ ಒಂದು ಒಳ್ಳೆ ರಿಟರ್ನ್ಸ್ ಇದೆ ನಿಮ್ಗೆ. ಸೊ ಡೆಪಾಸಿಟ್ ಮಾಡಿ ಎರಡು ಲಕ್ಷ ಎರಡು ವರ್ಷ. ಸೊ ನನ್ಗೆ ಒಂದು ಐದು ವರ್ಷ ಆದ್ಮೇಲೆ ನಾನು ಮನೆ ಕಟ್ಟಬೇಕು, ನಾನು ಕೂಡಿಡ್ತಾ ಇದ್ದೀನಿ, ಐದು ವರ್ಷ ಆದ್ಮೇಲೆ ಬೇಕು. ಸೊ ಡೆಪಾಸಿಟ್ ಮಾಡಿ ಎರಡು ಲಕ್ಷ, ನಿಮ್ಮ ವೈಫಲ್ಲಿ ನಿಮ್ಮ ವೈಫ್ ಹೆಸರಲ್ಲಿ ಎರಡು ಲಕ್ಷ ಅಥವಾ ಮಗಳ ಹೆಸರಲ್ಲಿ ಎರಡು ಲಕ್ಷ ಇಟ್ಟರೆ ನಿಮಗೆ ಮೂವತ್ತೆರಡು ಮೂವತ್ತೆರಡು ಅರವತ್ತ ಅರವತ್ನಾಲ್ಕು ಸಾವಿರ ರೂಪಾಯಿ ನಿಮಗೆ ಬಡ್ಡಿ ರೂಪದಲ್ಲಿ ಸಿಗುತ್ತಲ್ಲ. ಎಲ್ಲಿ ಸಿಗುತ್ತೆ ಹೇಳಿ? ಅರವತ್ ಅರವತ್ನಾಲ್ಕು ಅರವತ್ನಾಲ್ಕು ಸಾವಿರ ರೂಪಾಯಿ ಸಿಗುತ್ತೆ ನಿಮಗೆ. ಸೊ ಈ ತರ ನಿಮ್ಗೆ ಯಾರಾದ್ರೂ ಗೊತ್ತಿರೋರಿದ್ರೆ ಈ ತರ ಇದೊಂದು ಈ ತರ ಸುಕನ್ಯಾ ಮಹಿಳಾ ಸಮ್ಮಾನ್ ಬಚತ್ ಯೋಜನೆ ಅಂತ ಒಂದು ಸ್ಕೀಮ್ ಇದೆ ಪೋಸ್ಟ್ ಆಫೀಸಲ್ಲಿ, ನಿಯರ್ ಬ್ಯಾಂಕ್ ಅಲ್ಲಿ, ವಿಚಾರಿಸಿ ಮಾಡಿ ಅಂತ ತಿಳಿಸ್ಕೊಡಿ, ಓಕೆನಾ? ಸೊ ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗಾಗಿ please subscribe my YouTube channel.